ಮಗು ತುಂಬ ಸಪ್ಪಗಿದೆ ಅಥವಾ ಒಂದೇ ಕಡೆ ನೋಡ್ತಾ ಇರುವಂಥದ್ದು, ಕಣ್ಣು ಮೇಲೆ ತೇಲ್ಸಿರೋ ಥರನೇ ಇರುವಂಥದ್ದು, ಅದೇ ಅದೇ ಥರ ನೋಡ್ತಾನೆ ಇರುವಂಥದ್ದು, ಒಂದೇ ಕಡೆ ನೋಡ್ತಾ ಇರುವಂಥದ್ದು, ಒಂದೇ ಕಡೆ ಮಗು ಕಣ್ಣನ್ನು ತೇಲ್ಸಿರುವಂಥದ್ದು, ಈ ರೀತಿ. ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. Ivathu friends ಏನಂತ ಹೇಳಿದ್ರೆ, ಮಕ್ಕಳಲ್ಲಿ ಯಾವ ಒಂದು ಸಿಂಪ್ಟಮ್ಸ್ಗಳಿದ್ದಾಗ ಅಥವಾ ಯಾವ ಸಿಚುವೇಶನ್ ಇದ್ದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಹಾಸ್ಪಿಟಲೈಸ್ ಮಾಡಬೇಕು, ಕರ್ಕೊಂಡು ಹೋಗಬೇಕು ಡಾಕ್ಟರ್ ಶಾಪ್ಗೆ ಅಂತ ಅಂದ್ಬಿಟ್ಟು ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನ್ಯೂ ಮಾಮೀಸ್ ಏನಿರ್ತಾರೆ, ನ್ಯೂ ಮದರ್ಸು, ಅವ್ರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಸ್ಟಾರ್ಟಿಂಗ್ ತುಂಬ ಭಯ ಪಡ್ತಾ ಇರ್ತಾರೆ, ಯಾವಾಗ ಏನೋ ಮಗುವಿನ ಒಂದೊಂದು ಒಂದೊಂದು ಚಲನೆ ವಲನೆ ಏನು ಹೇಳ್ತೀವೋ ಒಂದೊಂದು ಬದಲಾವಣೆಗಳಲ್ಲೂ ಕೂಡ ತಾಯಂದಿರಿಗೆ ತುಂಬ ಭಯ ಆಗ್ತಾ ಇರುತ್ತೆ. ಸೊ ಇದು ಗುಡ್ ಬ್ಯಾಡ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ನಾನು ಯಾವ ಒಂದು ಸಿಂಪ್ಟಮ್ಸ್, ಒಂದಷ್ಟು ಸಿಂಪ್ಟಮ್ಸ್ಗಳಿದ್ದಾಗ ಡೇಂಜರಸ್ಸು, ಆವಾಗ ನಾವು ಹಾಸ್ಪಿಟಲೈಸ್ ಮಾಡಬೇಕು, ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ತಗೊಂಬಲ್ಲ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ವಿಷಯಕ್ಕೆ ಬಂದ್ಬಿಡೋಣ. ಯಾವ ಒಂದು ಡೇಂಜರಸ್ ಸಿಂಪ್ಟಮ್ಸ್ಗಳು ಇದ್ದಾಗ ಮಗುನ ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಮಗು ಹಾಲನ್ನು ಚೆನ್ನಾಗಿ ಕುಡಿತಿದ್ಯಾ ಅನ್ನೋದನ್ನ ನೋಡ್ಕೊಬೇಕು. ಮಗು ಹಾಲು ಚೆನ್ನಾಗಿ ಕುಡಿತಲ್ಲ ಅಂದರೂ ಕೂಡ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಸೊ ಇದು ಬಂದು ಮೇಯ್ನಾಗಿ ಫಸ್ಟಿಗೆ. ಇನ್ನೂ ಸ್ವಲ್ಪ ದೊಡ್ಡ ಮಗು ಆದರೆ ನೀರು ಚೆನ್ನಾಗಿ ಕುಡಿತಿದ್ಯಾ ಅಂತ ನೋಡಬೇಕು. ನೀರನ್ನು ಕೂಡ ಕುಡಿತಾ ಇಲ್ಲ ಮಗು, ನೀರು ಕುಡಿಯೋದೇ ಇಲ್ಲ ಅಂತ ಅಂದರೂ ಕೂಡ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಆ ನಂತರ ಬಂದುಬಿಟ್ಟು ಇವಾಗ ಹಾಲು ತುಂಬ ಚೆನ್ನಾಗಿ ಕುಡಿತಾ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಆದರೆ ವಾಮಿಟಿಂಗು ಮತ್ತು ಲೂಸ್ ಮೋಷನ್ ಆಗ್ತಾಯಿದೆ. ಹಾಲು ಚೆನ್ನಾಗಿ ಕುಡಿತಾ ಇದೆ, ವಾಮಿಟಿಂಗು ಲೂಸ್ ಮೋಷನು ಆಗ್ತಾಯಿದೆ. ಈ ಒಂದು ಸಮಯದಲ್ಲೂ ಕೂಡ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ ಮಗುನ. ರಕ್ತ ಭೇದಿ ಮತ್ತು ಇಲ್ಲಾಂದರೆ ವಾಂತಿ ಮಾಡ್ಕೊತಾನೇ ಇರುತ್ತೆ ಮಗು, ಹಾಲು ಕುಡಿತಾ ಇರುತ್ತೆ, ಬಟ್ ಆದರೆ ವಾಂತಿ ಭೇದಿ ಆಗ್ತಾನೇ ಇರುತ್ತೆ. ಸೊ ಇಂಥ ಟೈಮಲ್ಲೂ ಕೂಡ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಇದು ಒಂದು. ಸೊ ಮಗುಗೆ ಇದ್ದಕ್ಕಿದ್ದಂಗೆ ಜ್ವರ ಬರೋ ಅಂಥದ್ದು, ಮಗು ಇರೋ ಮನೆಗಳಲ್ಲಿ ಯಾವಾಗೂ ನಾವು ಟೆಂಪ್ರೇಚರ್ನ ಇಟ್ಕೊಬೇಕಾಗುತ್ತೆ, ಟೆಂಪ್ರೇಚರ್ ಚೆಕ್ ಮಾಡೋದನ್ನ ನಾವು ಇಟ್ಕೊಬೇಕಾಗತ್ತೆ. ಸೊ ಮಗುಗೆ 101 102 ಡಿಗ್ರಿ ಜ್ವರ ಇದೆ ಅಂತಂದಾಗೂ ಕೂಡ ನಾವು ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು, ಆವಾಗೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಇನ್ನೊಂದು, ಜ್ವರ ಬಂದಿದ್ದಾಗ ಆದಷ್ಟು ಸ್ವೆಟರ್ಸು ಮತ್ತು ಬೆಡ್ಶೀಟ್ಸ್ ಎಲ್ಲ ಹಾಕೋದನ್ನ ಅವಾಯ್ಡ್ ಮಾಡಬೇಕು. ನಾವು ಎಷ್ಟು ಸ್ವೆಟರ್ಸು ಎಷ್ಟು ಬೆಡ್ಶೀಟ್ಸ್ ಹಾಕ್ತೀವೋ ಅಷ್ಟು ಮಗುವಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ಚೆನ್ನಾಗೇ ಬೆವರುತ್ತೆ ಮಗು, ಆವಾಗ ಜ್ವರ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತೀವಿ, ಅದು ತಪ್ಪು. ಮಗು ತುಂಬ ಗಾಳಿ ಆಡಬೇಕು, ಗಾಳಿ ಚೆನ್ನಾಗಿ ಆಡಬೇಕು. ನಾವು ಅದಕ್ಕೆ ಫುಲ್ಲು ಕವರ್ ಮಾಡಬಾರ್ದು, ಕವರ್ ಮಾಡಿದ್ರೆ ಫಿಟ್ಸ್ ಬರೋ ಸಾಧ್ಯತೆ ಇರುತ್ತೆ. ಸೊ ಇದನ್ನು ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಜ್ವರ ತುಂಬ ಜಾಸ್ತಿ ಇದೆ ಅಂದಾಗಲೂ ಕೂಡ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಇನ್ನೊಂದು ಮಗು ನಾರ್ಮಲಿ ಎಷ್ಟು ಆ್ಯಕ್ಟಿವ್ ಆಗಿತ್ತೋ ಅಷ್ಟು ಆ್ಯಕ್ಟಿವ್ ಆಗಿಲ್ಲ, ಚೇಂಜಸ್ ಕಾಣ್ತಾ ಇದೆ, ಡೈಲಿ ಆ್ಯಕ್ಟಿವಿಟೀಸಲ್ಲಿ ಚೇಂಜಸ್ ಕಾಣ್ತಾ ಇದೆ, ಮಗು ತುಂಬ ಸಪ್ಪಗಿದೆ ಅಥವಾ ಒಂದೇ ಕಡೆ ನೋಡ್ತಾ ಇರುವಂಥದ್ದು, ಕಣ್ಣು ಮೇಲೆ ತೇಲ್ಸಿರೋ ಥರನೇ ಇರುವಂಥದ್ದು, ಅದೇ ಅದೇ ಥರ ನೋಡ್ತಾನೆ ಇರುವಂಥದ್ದು, ಒಂದೇ ಕಡೆ ನೋಡ್ತಾ ಇರುವಂಥದ್ದು, ಒಂದೇ ಕಡೆ ಮಗು ಕಣ್ಣನ್ನು ತೇಲ್ಸಿರುವಂಥದ್ದು, ಈ ರೀತಿಯ ಒಂದು ಸಿಂಪ್ಟಮ್ಸ್ ಕಾಣಿಸಿದ್ರು ಕೂಡ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಕೆಲವೊಂದು ಬಾರಿ ಮಗು ಮೂರ್ಛೆ ತಪ್ಪುವಂಥದ್ದು, ಸೊ ಕೆಲವೊಂದು ಬಾರಿ ಮಗು ಇದಕ್ಕಿದ್ದಂಗೆ ಪ್ರಜ್ಞೆ ತಪ್ಪುವಂಥದ್ದು, ಈ ಒಂದು ಸಿಂಪ್ಟಮ್ಸ್ಗಳು ನಿಮಗೆ ಕಾಣಿಸ್ತಾ ಇದ್ದರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಆವಾಗೂ ಕೂಡ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂದರೆ ಇವಾಗ ಇದಕ್ಕಿದ್ದಂಗೆ ಮೂರ್ಛೆ ಹೋಗೋದು, ಆ ನಂತರ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಸರಿ ಹೋಗುವಂಥದ್ದು. ನಾವು ಸರಿ ಹೋದ್ವಲ್ಲ, ಮಗು ಸರಿ ಹೋಯ್ತಲ್ಲ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡುವಂಥದ್ದು, ಅದು ಕೂಡ ಮಾಡಬಾರ್ದು. ಕೈ ಕಾಲೆಲ್ಲ ಮೂವ್ ಮಾಡ್ತಾ ತುಂಬ ಅಳುವಂಥದ್ದು, ತುಂಬ ಕಿರಿಕಿರಿ ಮಾಡುವಂಥದ್ದು, ಕಾಲೆಲ್ಲ ತುಂಬ ಒದೆಯುವಂಥದ್ದು, ಕಾಲು ತುಂಬ ಒದೆಯೋದು, ಕೈ ತುಂಬ ಈ ರೀತಿ ಮಾಡುವಂಥದ್ದು, ಈ ರೀತಿಯ ಮೂಮೆಂಟ್ಸ್ಗಳು ಮಾಡ್ತಾ ಮಾಡ್ತಾ ಮಗು ತುಂಬ ಅಳುವಂಥದ್ದು, ಈ ರೀತಿ ಸಿಂಪ್ಟಮ್ ಇದ್ದರೂ ಕೂಡ ನೀವು ಮಗುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಆನಂತರ ಬಂದು ಮಗು ತುಂಬ ಪ್ಯಾನಿಕ್ ಆಗಿದೆ, ತುಂಬ ಸಪ್ಪಗಿದೆ, ನಾವು ಈ ರೀತಿ ಇದ್ದಿದ್ದು ನೋಡೇ ಇಲ್ಲ, ಮಗು ತುಂಬ ಅಂದರೆ ತುಂಬ ಸುಸ್ತಾಗ್ಬಿಟ್ಟಿದೆ ಅಂದಾಗಲೂ ಕೂಡ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಬೆಟರು. ಸೊ ಈ ರೀತಿಯ ಒಂದು ಸಿಚುವೇಶನ್ಗಳಲ್ಲಿ ಆಸ್ಪತ್ರೆಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಯಾವುದೇ ನೆಗ್ಲೆಕ್ಟು ಮಾಡೋ ಹಾಗಿಲ್ಲ, ಯಾಕಂದರೆ ಮಗುಗೂ ಕೂಡ ಹೇಳ್ಕೊಳ್ಳೋದಕ್ಕೆ ಬರಲ್ಲ, ನನಗೆ ಯಾವ ನೋವಿದೆ ಅಂತ ಮಗು ಕೂಡ ಹೇಳೋದಕ್ಕೂ ಬರಲ್ಲ, ಗೊತ್ತೂ ಆಗೋದಿಲ್ಲ, ಬರೀ ಅಳೋದೊಂದು ಮಾಡ್ತಾ ಇರುತ್ತೆ ಅಷ್ಟೇ. ಸೊ ಹಾಗಾಗಿ ನಾವು ಇದನ್ನೆಲ್ಲ ನೋಡ್ಕೊತ ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಫ್ರೆಂಡ್ಸ್, ನಾನು ಇದಿಷ್ಟು ಡೇಂಜರಸ್ ಸಿಂಪ್ಟಮ್ಸ್ಗಳನ್ನ ನಾನು ಹೇಳಿದ್ದೀನಿ. ಸೊ ಬೇರೆ ಯಾವುದೇ ಒಂದು ಸಿಂಪ್ಟಮ್ಸು ನಿಮಗೆ ಡೇಂಜರ್ ಅನಿಸಿದ್ರೆ ನೀವು ಕೂಡ ಬೇಗನೆ ಕನ್ಸಲ್ಟ್ ಮಾಡಿ ಡಾಕ್ಟರ್ನ, ಯಾವುದೇ ರೀತಿಯಾದ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ ಮಕ್ಕಳ ವಿಷಯದಲ್ಲಿ ಅಂತ ಹೇಳ್ತಾ, I hope ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye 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 bye
Bye. Bye.
bye.
Bye.
<laughs> ಹಾಗೆ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Bye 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 bye.